ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ತನ್ನ ಅತ್ತೆಗೆ ಅವಮಾನ ಮಾಡಿದ್ರೆ ಸುಮ್ಮನಿರ್ತಾರೆ? ಖಂಡಿತ ಇರೋ ಚಾನ್ಸೇ ಇಲ್ಲ. ಇಲ್ಲಿ ಅತ್ತೆಗೆ ಆದ ಅವಮಾನಕ್ಕೆ ಭಾಗ್ಯ ಸಿಡಿದೇಳ್ತಾರೆ. ಓ ಮೈ ಗಾಡ್, ಅಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠನ ಮನೆ ಸೊಸೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಭಾಗ್ಯನ ಮನೆ ಅತಿಥಿ ಅಂತ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ತಾಂಡವ್ ಕೂಡ ನೈವೇದ್ಯನ ಮಾಡೋದು ಶ್ರೇಷ್ಠನೇ ಅಂತ ಹೇಳಿದ್ದಾರೆ. ನೈವೇದ್ಯ ಏನೋ ಮಾಡೋಕೆ ಹೋಗಿ ಎಡವಟ್ಟು ಮಾಡಿದ ಶ್ರೇಷ್ಠ ಈ ಕಡೆ ಮನೆ ಸೊಸೆ ಸ್ಥಾನವನ್ನು ಗಳಿಸ್ಕೊಂಡು ತಾಂಡವ್ ಜೊತೆ ಪೂಜೆಗೆ ಕುತ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಅದರ ನಡುವೆ ಇನ್ನೂ ಕೂಡ ನೈವೇದ್ಯನೇ ಬಂದಿಲ್ಲ. ಯಾಕಂದರೆ ಉಪ್ಪಿಟ್ಟನ್ನ ಮಾಡಿದ್ದಾರೆ ನೈವೇದ್ಯನ. ಸತ್ಯನಾರಾಯಣ ಸ್ವಾಮಿಗೆ ಅವಮಾನ ಆಗ್ತದೆ, ಭಂಗ ಆಗ್ತದೆ, ವ್ರತ ಭಂಗವಾಗತ್ತೆ. ಈ ರೀತಿ ನನ್ನ ಸತ್ಯನಾರಾಯಣನಿಗೆ ಅವಮಾನ ಆಗೋದನ್ನು ನನ್ನಿಂದ ನೋಡ್ಲಿಕ್ಕೆ ಆಗೋದಿಲ್ಲ ಅಂತೆಲ್ಲ ಮಾತನಾಡ್ತಿದ್ರೆ ಪುರೋಹಿತರು ಏನಾಗೋಗಿತ್ತು, ಉಪ್ಪಿಟ್ಟು ಉಪ್ಪಿಟ್ಟು ಕೊಟ್ಬಿಟ್ರೆ ಏನಾಗ್ಬಿಡತ್ತೆ, ಹಾಗೆ ಹೀಗೆ ಅಂತ ಹೇಳಿ ತುಂಬ ಜೋರಾಗಿ ಮಾತಾಡ್ಬಿಡ್ತಾರೆ ಶ್ರೇಷ್ಠ. ಇದರಿಂದಾಗಿ ಜನಗಳೆಲ್ಲ ಅಬ್ಬಬ್ಬ ಏನು ಮಾತಾಡ್ತಾಳೆ ಹುಡುಗಿ ಅಂತಂದ್ರೆ, ಇಲ್ಲ ನಾನು ಖಂಡಿತ ಇರೋದಿಲ್ಲ, ಇಂಥ ಮಾತನ್ನು ಕೇಳಿಕೊಂಡು ನಾನು ಇರ್ತೀನ, ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಭಾಗ್ಯ ಹೋಗಿದ್ದೆ ಅಲ್ಲಿ ನೈವೇದ್ಯನ ಮಾಡ್ಲಿಕ್ಕೆ ಹೋಗ್ತಾರೆ. ಈ ಕಡೆ ಕುಸುಮವ್ರು ಕೂಡ ಹೋಗಿ ಇನ್ನು 5 ನಿಮಿಷದಲ್ಲಿ ನೈವೇದ್ಯ ಮಾಡ್ಲಿಕ್ಕೆ ಆಗುತ್ತಾ ಅಂದಾಗ ಖಂಡಿತ ಆತ ನೈವೇದ್ಯ ಮಾಡ್ತೀನಿ ಅಂದಾಗ ಅಪಚಾರ ಆಗಿಬಿಟ್ರೆ ಏನು ಮಾಡೋದು, ಆಲ್ರೆಡಿ ಇಂಥ ಒಂದು ಅವಘಡ ಸಂಭವಿಸಿದೆ ಅಂತ ಹೇಳ್ತಾರೆ. ಖಂಡಿತ ಆ ರೀತಿ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ನಾನು ಬಿಡುವುದಿಲ್ಲ ಅತ್ತೆ, ನನ್ನ ಮನೇನ ಕಷ್ಟಕ್ಕೆ ದೂಡೋಕೆ ನಾನು ಬಿಡ್ತೀನ, ಖಂಡಿತ ಇಲ್ಲ ಅಂತ ಹೇಳಿದ್ದೆ. ನಾನು ಮಾಡ್ಕೊಂಡು ಬರ್ತೀನಿ, ನೀವು ಯೋಚನೆ ಮಾಡಬೇಡಿ ಅಂತ ಹೇಳಿ ಅತ್ತೆನ ಕಳಿಸ್ತಾಳೆ. ತದನಂತರ ಪುರೋಹಿತರು ನಾನು ಹೊರಡ್ತೀನಿ ಅನ್ನೋಕ್ಕೂ ಮೊದಲೇ ಇಲ್ಲಿ ಭಾಗ್ಯ ನೈವೇದ್ಯನ ತೆಗೆದುಕೊಂಡು ಬಂದೇ ಬಿಡ್ತಾರೆ. ಗುರುಗಳೇ, ನೈವೇದ್ಯ ಆಗಿದೆ, ಹಾಲು ಹಾಗೆ ಹಣ್ಣು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಮಾಡಿದ್ರೆ ಸಾತ್ವಿಕ ನೈವೇದ್ಯ ಆಗುತ್ತಲ್ವ ಅಂದಾಗ ಖಂಡಿತ ಅಮ್ಮ, ದೊಡ್ಡ ಪ್ರಮಾಣದಲ್ಲೇ ದೇವರಿಗೆ ನೈವೇದ್ಯ ಮಾಡಬೇಕು ಅಂತಿಲ್ಲ, ಆದರೆ 5 ನಿಮಿಷದಲ್ಲಿ ನೈವೇದ್ಯ ಮಾಡ್ಕೊಂಡು ಬಂದಿದ್ಯಾ ಅಲ್ವಾ, ನಿಜವಾಗ್ಲೂ ಖುಷಿ ಆಗತ್ತಮ್ಮ. ನಿಜವಾಗ್ಲೂ ಕುಸುಮ ಅವರೇ, ನೀವು ಹೇಳಿದ ನಿಜ, ಭಾಗ್ಯ ಈ ಮನೇಲಿ ಇರೋ ತನಕ ಖಂಡಿತ ಈ ಮನೆಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಅವಘಡಗಳು ಸಂಭವಿಸೋದು ಕೂಡ ಇಲ್ಲ ಅಂತ ಹೇಳ್ತಾರೆ. ತದನಂತರ ನೈವೇದ್ಯ ತಗೋತಾರೆ. ನಂತರ ಪೂಜೆ ಕೂತ್ಕೋಬೇಕು. ಈ ಕಡೆ ಪೂಜೆ ಕೂತ್ಕೊಳ್ಳಿ, ಯಾರು ಕುತ್ಕೋತೀರಾ ಅಂತದಾಗೆ ಶ್ರೇಷ್ಠ ನಾನು ತಾಂಡವ್ ಕುತ್ಕೋತೀವಿ ಅಂತಾರೆ. ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ಸುನಂದ್ ಅವರಂತೂ ಏನು ಹೇಳ್ತಿದ್ಯಾ ನೀನು, ನೀನೇ ಕುತ್ಕೋಬೇಕು, ಏನು ತಾಳಿ ಹಾಕಿ ಕಟ್ಕೊಂಡಿದ್ಯಾ ನೀನು ಕುತ್ಕೊಳ್ಳೋದಕ್ಕೆ, ಕುತ್ಕೆಲ್ ತಾಳಿ ಇರಬೇಕು, ದಂಪತಿಗಳು ಕುತ್ಕೋಬೇಕು ಅಂತ ಗೊತ್ತಾಗೋದಿಲ್ವಾ ನಿಮಗೆ ಅಂದಾಗ, ಏನು ಆಂಟಿ ನಿಮ್ಗೇನು ಗೊತ್ತಾಗೋದಿಲ್ವಾ, ಭಾಗ್ಯ ಕುತ್ಕೋಬೇಕಾ, ಭಾಗ್ಯ ಡಿವೋರ್ಸ್ ಕೊಟ್ಟಿರೋ ವಿಷಯ ನಿಮಗೆ ಗೊತ್ತಿಲ್ವಾ, ಡಿವೋರ್ಸ್ ಕೊಟ್ಟಿರೋರು ಹೇಗೆ ದಂಪತಿಗಳ ಹಾಗೆ ಕುತ್ಕೊಳ್ಳೋಕ್ಕಾಗತ್ತೆ, ಅದಕ್ಕೆ ನಾನು ಮತ್ತೆ ತಾಂಡವ್ ಕುತ್ಕೋತೀವಿ, ನಾನೇ ಮನೆ ಫ್ಯೂಚರ್ ಸೊಸೆ ಅಂದಮೇಲೆ ನನಗೆ ತಾನೇ ಕುತ್ಕೊಳ್ಳೋ ಅಧಿಕಾರ ಇರೋದು ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಈ ಕಡೆ ಭಾಗ್ಯಗೆ ಏನು ಭಾಗ್ಯ, ನಾನು ಹೇಳ್ತಿರೋದು ತಪ್ಪ, ಡಿವೋರ್ಸ್ ಆಗಿರೋ ನೀನು ಹೇಗೆ ಕೂತ್ಕೊಳ್ಳೋಕ್ಕಾಗುತ್ತೆ ತಾಂಡವ್ ಜೊತೆ? ದಂಪತಿಗಳಲ್ವ ಕೂತ್ಕೋಬೇಕು, ಹಾಗಿದ್ರೆ ಆ ಆಚಾರವನ್ನೇ ಮುರಿದು ಬಿಡ್ತೀಯ ನೀನು? ನೀನು ಒಬ್ಳೆ ಕೂತ್ಕೊಳ್ಳೋಕ್ಕಾಗತ್ತಾ ಅಂತ ಶ್ರೇಷ್ಠ ಕೇಳ್ತಿದ್ದಾಗೆ, ನಾನು ಯಾಕೆ ಒಬ್ಳೆ ಕೂತ್ಕೊಳ್ಳಿ, ನಮ್ಮ ಮನೇಲಿ ದಂಪತಿಗಳಾಗಿ ಮನೆಯ ಹಿರಿಯ ಅತ್ತೆ ಮಾವ ಇದ್ದಾರೆ, ಅವರೇ ಕೂತ್ಕೋತಾರೆ ಅಂತ ಹೇಳಿದ ತಕ್ಷಣ ಈ ಕಡೆ ಎಲ್ರಿಗೂ ಖುಷಿ ಆಗತ್ತೆ. ಈ ಕಡೆ ಶ್ರೇಷ್ಠ ಆಗಿ ಏನೂ ಮಾತಾಡೋಕ್ಕಾಗೋದಿಲ್ಲ. ತದನಂತರ ಕುಸುಮ ಮತ್ತು ಧರ್ಮ ಅಂಕಲ್ ಪೂಜೆ ಕೂತ್ಕೋತಾರೆ. ಕತ್ತಿಗೆ ಹಾರ ಹಾಕ್ಕೊಂಡು ನಂತರ ಎಲ್ಲ ರೀತಿಯ ಶಾಸ್ತ್ರಗಳನ್ನ ಮಾಡ್ತಿದ್ದಾರೆ. ನಂತರ ತಾಂಬೂಲವನ್ನು ಅದಕ್ಕೆ ಆಶೀರ್ವಾದ ತೆಗೆದುಕೊಂಡು ಬರಬೇಕು. ಆ ಕಡೆ ಭಾಗ್ಯ ಹೋದರೆ ನೀನು ಯಾಕೆ, ನೀನು ಈ ಮನೆಯ ಅತಿಥಿ, ಈ ಮನೆ ಸೊಸೆ ನಾನು, ಅಂದಮೇಲೆ ನಾನೇ ಅದನ್ನು ತಗೋತೀನಿ ಅಂತ ಹೇಳಿ ಶ್ರೇಷ್ಠ ತಗೊಂಡು ಆಶೀರ್ವಾದ ತಗೊಳ್ಳಿಕ್ಕೆ ಅಂತ ಜನಗಳ ಹತ್ರ ಬಂದರೆ ಯಾರೂ ಕೂಡ ಆಶೀರ್ವಾದ ಮಾಡೋದಿಲ್ಲ, ನಾವು ಯಾರೂ ಮಾಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ಪೂಜಾ ಬಂದಿದ್ದೆ, ಗೊತ್ತಾಯ್ತಾ ನಿನ್ನ ಸ್ಥಾನಮಾನ ಏನು, ಅಕ್ಕನ ಸ್ಥಾನಮಾನ ಏನು ಅನ್ನೋದು ಈಗಲಾದರೂ ತಿಳ್ಕೊ, ಅರ್ಥ ಮಾಡ್ಕೊ ಅಕ್ಕ, ಇದನ್ನು ಯಾವತ್ತೂ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ ಕಣೆ, ತಗೋ ಅಂತ ಹೇಳಿ ಪೂಜಾ ಕಿತ್ತು ಭಾಗ್ಯ ಕೊಡ್ತಾರೆ. ಭಾಗ್ಯ ಹೋಗಿದೆ, ಎಲ್ಲರ ಆಶೀರ್ವಾದ ತೆಗೆದುಕೊಂಡು ತಾಂಬೂಲಕ್ಕೆ ಬಂದು ಪುರೋಹಿತರಿಗೆ ಕೊಡ್ತಾರೆ. ತದನಂತರ ಎಲ್ಲ ಕೂಡ ಆಗತ್ತೆ, ಪೂಜೆ ಎಲ್ಲ ಅಚ್ಚುಕಟ್ಟಾಗಿ ನೆರವೇರುತ್ತೆ. ನಂತರ ಇಲ್ಲಿ ಕುಸುಮವ್ರು ಬಂದಿದ್ದೆ ತಾಂಡವ್ ಮುಂದೆ ನೋಡ್ತೀಯಾ ತಾಂಡವ್, ನಾ ಮಾತ್ರ ಅಲ್ಲ, ಇಡೀ ಊರಿಗೆ ಊರೇ ಭಾಗ್ಯನೇ ಈ ಮನೆ ಬೆಸ್ಟ್ ಸೊಸೆ ಅಂತ ಹೇಳುತ್ತೆ. ಈಗಲಾದರೂ ಅರ್ಥ ಆಯ್ತಾ ನಿನಗೆ ಅಂತ ಹೇಳಿದ ತಕ್ಷಣ ತಾಂಡವ್ ಸೆಟ್ ಮಾಡಿಕೊಂಡು ಹೋಗೇ ಬಿಡ್ತಾನೆ. ಈ ಕಡೆ ಶ್ರೇಷ್ಠ ಕೂಡ ಹೋಗ್ಬಿಡ್ತಾಳೆ. ನಂತರ ಶ್ರೇಷ್ಠ ರೂಮಲ್ಲಿ ಇರಬೇಕಿದ್ರೆ ಸುನಂದ ಮತ್ತು ಪೂಜಾ ಬರ್ತಾರೆ. ಇಷ್ಟೆಲ್ಲ ಆದರೂ ಕೂಡ ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಮೊದಲು ಇಲ್ಲಿಂದ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಕೂಡ ಈಗಲಾದ್ರೂ ಗೊತ್ತಾಯ್ತಾ ನಿನ್ನ ಯೋಗ್ಯತೆ ಏನು ಅಂತ, ಸೊಸೆ ಅಂತ ಅಂದರೆ ಅಷ್ಟು ಸುಲಭ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಸ್ಥಾನನ ನಿರ್ವಹಿಸೋದು ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೂಡ ರೇಗ್ತಾಳೆ. ತದನಂತರ ಇವಳಿಗೆ ಏನೇ ಹೇಳಿದ್ರು ಕೂಡ ಯೂಸ್ ಇಲ್ಲ ನಡಿ ಅಂತ ಹೇಳಿ ಪೂಜಾನ ಕರ್ಕೊಂಡು ಸುನಂದವ್ರು ಬರ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಎಲ್ಲರೂ ಕೂಡ ತುಂಬ ಮಾತಾಡ್ತಿದ್ದಾರೆ. ಭಾಗ್ಯನ್ ಥರ ನಾನು ಯಾಕಿರಬೇಕು, ಇಲ್ಲ ಭಾಗ್ಯನ್ ಥರ ಇದ್ದು ಸಾಕಾಗಿದೆ, ಇಲ್ಲ ಇನ್ನು ಮುಂದೆ ಶ್ರೇಷ್ಠ ಆಗಿ ನಾನು ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ಕೋತಾಳೆ. ನಂತರ ಬೆಳಗ್ಗೆ ಆಗ್ತಿದ್ದಾಗ ಈ ಕಡೆ ಶ್ರೇಷ್ಠ ರೆಡಿಯಾಗಿ ಆಫೀಸ್ಗೆ ಹೊರಟಿದ್ದಾಳೆ. ಎಲ್ಲಿಗೆ ಹೋಗ್ತಿದ್ಯಾ ನೀನು ರೆಡಿಯಾಗಿ, ಮನೇಲಿ ಇಷ್ಟೆಲ್ಲ ಕೆಲಸಗಳಿದೆ, ಹೇಗೆ ಹೋಗೋಕ್ಕಾಗತ್ತೆ ನೀನು ಅಂತ ಕುಸ್ಮೋರ್ ಕೇಳ್ತಿದ್ರೆ ಈ ಕಡೆ ತಾಂಡವ್ ಕೂಡ ಇರ್ತಾರೆ. ಯಾಕದ ಎಲ್ಲ ಕೂಡ ಆಗಿದೆಯಲ್ಲ, ನೀವು ಬಾಗ್ಲ ಕಡೆ ನೋಡಲಿಲ್ಲ ಅನ್ಸುತ್ತೆ, ನೋಡಿ ರಂಗೋಲಿ ಬಿಟ್ಟಿದ್ದಾಗಿದೆ ಅಂದ ತಕ್ಷಣ ಶಾಕ್ ಆಗಿಬಿಡತ್ತೆ ಎಲ್ಲರಿಗೂ ಕೂಡ, ಏನಪ್ಪ ಇದು ರಂಗೋಲಿ ಬಿಟ್ಬಿಟ್ಟಿದ್ದಾಳಲ್ಲ ಅಂತ. ಬನ್ನಿ ಅತ್ತೆ, ಅಷ್ಟೇ ಅಲ್ಲ ಎಲ್ಲ ಕೆಲಸ ಕೂಡ ಆಗಿದೆ ಅಂತ ಹೇಳಿ ಎಲ್ಲರನ್ನ ಕೂಡ ಅಡುಗೆ ಮನೆಗೆ ಕರ್ಕೊಂಡು ಬರ್ತಾಳೆ. ಅಡುಗೆ ಮನೆಯಲ್ಲಿ ಎಲ್ಲ ರೀತಿ ತಿಂಡಿ ಆಗಿದೆ ಅಂತ ತೋರಿಸ್ತಿದ್ದಾಳೆ. ಅದನ್ನು ನೋಡಿದ್ದೆ ಎಲ್ರಿಗೂ ಶಾಕ್ ಆಗುತ್ತೆ, ಏನಪ್ಪ ಇದು ಹೇಗಿದೆಲ್ಲ ಸಾಧ್ಯ ಅಂತ ಎಲ್ಲ ಕೂಡ ಮುಖ ಮುಖ ನೋಡ್ಕೋತಿದ್ದಾರೆ. ನಂತರ ಡೈನಿಂಗ್ ಟೇಬಲ್ ಅಲ್ಲಿ ಬಂದು ಎಲ್ಲರನ್ನ ಕೂಡ ಕೂರಿಸಿದ್ದೆ. ಈ ಕಡೆ ತಾಂಡವ್ ಕೂಡ ಕೂತ್ಕೊಂಡಿದ್ದಾರೆ. ನಂತರ ಭಾಗ್ಯ ನೀನು ಕೂಡ ಕೂತ್ಕೋ, ಈ ಮನೆ ಅತಿಥಿ ಅಂದಮೇಲೆ ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ, ಕೂತ್ಕೋ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಸುನಂದವ್ರಿಗೂ ಕೂಡ ಆಂಟಿ ನೀವು ಏನೇ ಹೇಳಿದ್ರು ನೀವು ದೊಡ್ಡವರು, ನನಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಬೇಜಾರಿಲ್ಲ, ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಇದನ್ನು ಯಾವ ಹೋಟೆಲಿಂದ ತರಿಸಿದ್ಯಾ ಅಂತ ಪೂಜಾ ಹೇಳ್ತಿದ್ರೆ, ನಾನು ಯಾಕೆ ಹೋಟೆಲಿಂದ ತರಿಸ್ಲಿ, ಯಾವುದೇ ಹೋಟೆಲಿಂದ ಕೂಡ ತರಿಸಿಲ್ಲ, ಮನೇಲೇ ಮಾಡಿರೋದು ಅಂತ ಹೇಳ್ತಾರೆ. ಹೇಗಿದೆಲ್ಲ ಅಂತಿದ್ದಾಗೆ ಶ್ರೇಷ್ಠ ಗೊತ್ತು ಮಾಡಿರೋ ಕೆಲಸದವರು ಅಲ್ಲಿಗೆ ಬಂದುಬಿಡ್ತಾರೆ. ಬಂದದ್ದೇ ನಾನೇ ಇನ್ನು ಮುಂದೆ ಈ ಮನೆಯ ಅಡುಗೆ ಕೆಲಸ ಎಲ್ಲ ಕೂಡ ನೋಡ್ಕೊಳ್ಳೋದು ಅಂತ ಹೇಳ್ತಿದ್ದಾರೆ. ಯಾರಿಗೂ ಯಾವುದೇ ರೀತಿ ತೊಂದರೆ ಆಗದಾಗೆ ನೋಡ್ಕೋಬೇಕು, ಜೊತೆಗೆ ಹೊಟ್ಟೆ ತುಂಬ ಬಡಿಸ್ಬೇಕು ಆಯಿತಾ ಅಂತ ಹೇಳಿ ತಾಕೀತು ಮಾಡ್ತಾರೆ ಶ್ರೇಷ್ಠ. ಈ ಕಡೆ ಕುಸುಮವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕೆಲ್ಸಕ್ಕೆ ಹೋಗೋರೆಲ್ಲ ಇದನ್ನೇ ತಾನೇ ಮಾಡೋದು, ಅದರಲ್ಲಿ ಏನಿದೆ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ತಾನೇ ಮಾಡಿದ್ದು, ಹಾಗೆ ಹೇಗೆ ಅಂತ ಸಮಜಾಯಿಷಿ ಕೊಡ್ತಾರೆ. ನಂತರ ಇದಕ್ಕೇನೂ ಮಾತಾಡೋಕ್ಕಾಗೋದಿಲ್ಲ ಕುಸುಮವರು. ನಂತರ ಶ್ರೇಷ್ಠ ತಾಂಡವ್ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ಶ್ರೇಷ್ಠ ಗೊತ್ತು ಮಾಡಿರೋ ಕೆಲಸದವ್ರಂತೂ ಎಷ್ಟು ಬೇಜವಾಬ್ದಾರಿತನ ಅಂದರೆ, ಅಡುಗೆ ಮನೇಲಿ ಎಲ್ಲನೂ ಕೂಡ ಟೊಮೆಟೊ ಈರುಳ್ಳಿ ಎಲ್ಲ ಬೇಯಿಸೋಕಿಟ್ಟು ಅಡುಗೆ ಮಾಡದೆ ಬಂದು ಕೂತ್ಕೊಂಡು ಟಿವಿ ನೋಡ್ಕೊಂಡು ಮಜಾ ಮಾಡಿಕೊಂಡು ಕೂತ್ಕೊಂಡಿದ್ರೆ, ಈ ಕಡೆ ಶ್ರೇಷ್ಠ ಭಾಗ್ಯ ಬಂದಿದ್ದೆ, ನೀವೇನೋ ಅಡುಗೆ ಮನೇಲಿ ಇಟ್ಟಿದ್ದೀರಾ ಅಲ್ವಾ, ಅದು ಸೀದೋಗ್ತದೆ ನೋಡಿ ಅಂತ ಹೇಳ್ತಾರೆ. ಏನೂ ಕೂಡ ಆಗೋದಿಲ್ಲ, ಎಲ್ಲ ನನಗೆ ಗೊತ್ತಿದೆ ಅಂತ ತುಂಬಾ ಬೇಜವಾಬ್ದಾರಿತನದಲ್ಲಿ ಉತ್ತರ ಕೊಡ್ತಿದ್ದಾರೆ. ಈ ಮಾತನ್ನು ಕೇಳಿದ್ದೆ ಕುಸುಮ ಅವ್ರಿಗೆ ಕೋಪ ಬಂದ್ಬಿಡತ್ತೆ. ನನ್ನ ಮನೇಲಿ ನೀನು ಈ ಆಟ ಎಲ್ಲ ಆಡಬೇಡ ಅಂತ ಹೇಳ್ತಿದ್ರೆ ಯಾರೀ ನೀವು, ಹೋಗ್ರಿ, ನಿಮ್ಮಂಥವ್ರನ್ನೆಲ್ಲ ಹೋಗ್ಬಿಟ್ಟು ವೃದ್ಧಾಶ್ರಮಕ್ಕೆ ಹಾಕ್ಬಿಡ್ಬೇಕು ಅಂತ ಹೇಳ್ತಾರೆ ಕೆಲಸದವರು. ಈ ಮಾತು ಕೇಳಿದ್ದೆ ಕೋಪ ಬಂದಂತಹ ಕುಸುಮ ಅವರು ತೆಗ್ದು ಕೆನ್ನೆಗೊಂದು ಬಾರಿಸ್ತಾರೆ. ಬಾರಿಸಿದ ತಕ್ಷಣ ನನ್ನ ಕೆನೆಗೆ ಹೊಡಿತೀಯ ಅಂತ ಹೇಳಿ ಒಳ್ಳೆ ಯಾವ ರೀತಿ ಅಂದರೆ ಕುಸುಮವ್ರನ್ನ ಹಾಗೆ ದಬ್ಬ ಬಿಡ್ತಾರೆ. ತಕ್ಷಣ ಭಾಗ್ಯ ಬಂದು ಇಟ್ಕೊಂಡಿದ್ದೆ, ನನ್ನತ್ತಿಗೆ ಕೈ ಮಾಡುವಷ್ಟು ಧೈರ್ಯನ ಅಂತ ಹೇಳಿ ಸಖತ್ತಾಗೆ ಬುದ್ಧಿ ಕಲಿಸಿ ಮನೆಯಿಂದ ಒದ್ದೋಡ್ಸೋಕೆ ರೆಡಿ ಆಗ್ತಿದ್ದಾರೆ ಭಾಗ್ಯ. ಆಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.